ಟೋಟಲಿ ಅನಿಸುವಂಥದ್ದು, ಕರ್ನಾಟಕದಲ್ಲಿ ವಿರೋಧ ಪಕ್ಷಗಳ ಸ್ಟಾರ್ ಚೆನ್ನಾಗಿಲ್ಲ ಅಂತ ನನಗೆ ಅನಿಸಿದೆ. ಕೆಲವೊಂದು ಜ್ಯೋತಿಷ್ಯ ನೋಡಿ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ನಾವು ಎಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇದೆ ಅಂತ ಭಾವಿಸ್ತೇನೆ. ಇವತ್ತು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ನಮ್ಮ ಆ NDA ಒಂದು ಟೀಮಿಗೆ ಅದ್ಭುತವಾದಂಥ ಅವಕಾಶಗಳಿದ್ದಾವೆ. ಜನ ವಿರೋಧಿಯಾಗಿ ಆಡಳಿತ ಮಾಡ್ತಾ ಇರುವಂಥ ಕಾಂಗ್ರೆಸ್ಸನ್ನು ನಾವು ನೋಡಿದ್ದೇವೆ. ಎಲ್ಲ ಸ್ವಾರ್ಥ ರಾಜಕಾರಣಿಗಳು, ಸರ್ಕಾರದ ಖಜಾನೆ ಲೂಟಿ ಹೊಡೆಯೋರು, ಕೊಳ್ಳೆ ಹೊಡೆಯೋರು, ಸರ್ಕಾರದ ಜಾಗಗಳನ್ನು ನುಂಗಿಕೊಂಡು ತಮಗೆ ತಮ್ಮ ಹೆಂಡತಿ ಸಂಬಂಧಿಕರ ಹೆಸರಲ್ಲಿ ಮಾಡುವಂಥ ಒಂದು ಅತ್ಯಂತ ನಿಕೃಷ್ಟ ರಾಜಕಾರಣ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ನ ನಡೀತಾ ಇರುವಂಥದ್ದನ್ನು, ಇದನ್ನು ಸದುಪಯೋಗ ಮಾಡುವಂಥ ಕೆಲಸ ಕಾರ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ JDS ನಾವೆಲ್ಲ ಸೇರಿ ಮಾಡಿಕೊಳ್ಬೇಕು. ನನಗೆ ಅನಿಸ್ತಾ ಇದೆ ಇವತ್ತಿನ ಈ ಒಂದು ಸಂದರ್ಭದಲ್ಲಿ.